ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತೆ ಹೊಸ saree ಕಲೆಕ್ಷನ್ ತೊಗೊಂಬಂದೇನಿ ರೀ. saree ಹೆಂಗದಾವ ಅನ್ನೋದು ನೋಡಿ ಕಮೆಂಟ್ ಮಾಡಿ ಹೇಳ್ರಿ. ಯೂಟ್ಯೂಬ್ ಚಾನಲ್ ಇಷ್ಟ ಆದ್ರೆ ಯೂಟ್ಯೂಬ್ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಎಲ್ಲರೂ ಬೆಲ್ ಐಕನ್ ಒತ್ತಿರಿ. ಈ saree ನೋಡ್ರಿ ಹೆಂಗೈತಿ, ಆಫರ್ ರೇಟ್ ಐತಿ. Dipawali offer ರೇಟ್ ಏನ್ರಿ ಇದು. 1200 ರೂಪಾಯಿ ರೇಟ್ ಐತಿ. ದೀಪಾವಳಿ ಆಫರ್ದಾಗ 950 ರೂಪಾಯಿ ರೇಟ್ ಇಟ್ಟು ಹೇಳಿದೆ ನಾನು. ಇದು ನೋಡ್ರಿ saree ಹೆಂಗೈತಿ, ಕಲರ ಸಿಲ್ಕ್ saree ಐತಿ, ಇದು ಮಿದು ಐತಿ. ಇದು ಪಲ್ಲು ಬರ್ತೈತಿ, ಇದು ಪಲ್ಲು ಬರ್ತೈತಿ ರೀ. ಪರ್ಪಲ್ ಕಲರ್ ಐತಿ, ಪರ್ಪಲ್ ಕಲರ್ ಐತಿ ನೋಡ್ರಿ. ಸೆರಗಟ್ ಮಸ್ತ್ ಐತಿ ಡಿಸೈನ್. ಇದು ಬ್ಲೌಸ್ ಪೀಸ್ ಐತ್ರಿ ಅದ. ಇದ್ರಾಗ ಕಲರ್ ಅವೈಲೇಬಲ್ ಅದಾವ, ನಾ ಕಲರ್ ನಿಮ್ಗೆ ತೋರಿಸ್ತೇನೆ. ನಿಮ್ಗೆ ಯಾವ್ದಾರ ಕಲರ್ ಇಷ್ಟ ಆದ್ರೆ ಆ ಕಲರ್ ಸ್ಕ್ರೀನ್ಶಾಟ್ ಹೊಡ್ರಿ. ಸ್ಕ್ರೀನ್ಶಾಟ್ ಮಾಡಿ ನನಗೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಾನು ನಿಮ್ಗೆ ಕೊರಿಯರ್ ಮಾಡಿ ಕಳಿಸ್ತಾನು. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಇದ್ರ ಯಾವ್ದಾರ ಕಲರ್ ನಿಮ್ಗೆ ಇಷ್ಟ ಆತಂದ್ರೆ ಸ್ಕ್ರೀನ್ಶಾಟ್ ಹೊಡೆದ ನಂಗೆ ವಾಟ್ಸಪ್ ಮಾಡಿರಿ. ಇದ್ರಾಗ ಕಲರ್ ಅವೈಲೇಬಲ್ ಅದಾವ, ನಾ ಇದ್ರಾಗ ಕಲರ್ ತೋರಿಸ್ತೇನೆ. ನೋಡಿ ಪರ್ಪಲ್ ಕಲರ್ ಐತಿ, ಹೆಂಗೈತಿ ನೋಡ್ರಿ saree. ಬಾರ್ಡ್ರ್ ಶಾರದಾ ಕಲರ್ ಐತಿ ನೋಡ್ರಿ. ಈ ಟೈಪ್ ಸೆರಗ್ ಹೆಂಗೈತಿ ನೋಡ್ರಿ, ಇದ ಮಸ್ತ್ ಐತ್ರಿ. ಇದು ಐತಿ, ಬೇಕಾದಂಗೆ ನೀವು ಉಟ್ಕೋಬೋದು saree. ಅಗ್ದಿ ಮೆತ್ತಗೆ ಐತೆ, ಮೆದುವ saree, ಸ್ಮೂತ್. ಹೆಂಗೆ ಬೇಕಾದಂಗೆ ವೇರ್ ಮಾಡ್ರು ನಡಿತೈತಿ. ಇದು ಬ್ಲೌಸ್ ಪೀಸ್ ಐತಿ, ಆಫರ್ ರೇಟ. ಇದು ಬ್ಲೌಸ್ ಪೀಸ್ ಐತಿ, Dipawali offer ರೇಟ 1200 ರೂಪಾಯಿ ರೇಟ್ ಐತಿ. ನಾ 950 ರೂಪಾಯಿ ನಾನು Dipawali offer ರೇಟ್ನ ಕೊಡತೇನೆ ನಾನು. ಇದ್ರಾಗ ಕಲರ್ ಅವೈಲೇಬಲ್ ಅದಾವು, ಕಲರ್ ತೋರಿಸ್ತೀನಿ ನೋಡ್ರಿ. ಹೆಂಗೆ ಮಡಚಿ ಹೆಂಗೆ ಇಡ್ತಾವೆ ಹಂಗೆ ಮಡಕಿಕೊಂಡಿರ್ತೈತಿ. ಎಷ್ಟು ಮೆದು ಐತಿ ನೋಡ್ರಿ saree. 1200 ರೂಪಾಯಿ ರೇಟ್ ಐತಿ. ಅವ ಆಫರ್ ರೇಟ 950 ರೂಪಾಯಿ ಕೊಡ್ತಾನೆ. ಇದು ನೋಡಿ ಕಲರ್ ಕಾಂಬಿನೇಷನ್ ಇದೆ ಹೆಂಗೈತಿ, ಮಸ್ತ್ ಐತಿ ಕಲರ.
ನೋಡ್ರಿ, ಇದು ಸೇಮ್ ಐತಿ, ಕಲರ್ ಚೇಂಜ್ ಐತಿ. ನೋಡ್ರಿ, ಸರ ಗ್ರ್ಯಾಂಡ್ ಐತಿ, ಮಸ್ತ್ ಲುಕ್ ಐತಿ. ಯಾವ saree ಬೇಕು ಆ saree ನೀವು ಸ್ಕ್ರೀನ್ಶಾಟ್ ಹೊಡೆದ ನಂಗೆ ವಾಟ್ಸಪ್ ಮಾಡಿರಿ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ ಅಂದ್ರೆ ನಾನು ನಿಮಗೆ, ನೀವೆಲ್ಲೇ ಇರಲಿ, ನಾನು ನಿಮಗೆ ತಲುಪಿಸ್ತೇನೆ. ನಿಮಗೆ ಬಂದು ತಲುಪಂಗೆ ನಾ ಕಳಿಸ್ತೇನೆ. ಗ್ರ್ಯಾಂಡ್ ಐತಿ, ಪಿಂಕ್ ಕಲರ್ ಮಸ್ತ್ ಕಲರ್ ಐತಿ ನೋಡ್ರಿ. ಪಿಂಕ್ ನೋಡ್ರಿ, ಪಿಂಕ್ ಕಲರ ಮಸ್ತ್ ಐತಿ. ಕಲರ್ ಕಾಂಬಿನೇಷನ್ ಬಾರ್ಡ್ರ್ನು ಮಸ್ತ್ ಐತಿ. ಶರಗ್ ನೋಡ್ರಿ ಎಷ್ಟು ಲುಕ್ ಐತಿ ಶರಗ. ಮಸ್ತ್ ಐತಿ ನೋಡ್ರಿ ಶರಗ್. ಒಳಗೆ ಪಿಂಕ್ ಬರ್ತೈತಿ ಹಿಂಗೆ ಎಲ್ಲ ಈ ರೀತಿ ಶರಗ್ ಬರ್ತೈತಿ ಹಿಂಗೆ. ಇದು ಬ್ಲೌಸ್ ಪೀಸ್ ಐತಿ. saree ಉಟ್ಕೊಂಡಾಗ ಮಸ್ತ್ ಕಾಣ್ತೈತ್ರಿ ಕಲರ ಪಿಂಕ್. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ಎಲ್ಲರೂ. ನೋಡ್ರಿ, ಇದು ಮೆಹಂದಿ ಕಲರ ಮಸ್ತ್ ಐತಿ ನೋಡ್ರಿ. ಇದು ಕಾಂಬಿನೇಷನ್ ಗ್ರೀನ್ ಮೆಹಂದಿ ಐತಿ ಕಲರ, ಪ್ಯಾರೆಟ್ ಗ್ರೀನ್ ಅಂತ ಪ್ಯಾರೆಟ್ ಗ್ರೀನ್ ಕಲರ್ ಐತಿ ನೋಡ್ರಿ. ಇದ್ರ ಶರಗ್ ಈ ಕಲರ್ ಐತಿ. ಎಲ್ಲ ಕಲರ್ ಒಂದಕ್ಕಿಂತ ಒಂದು ಮಸ್ತ್ ಅದಾರ ಕಲರ. ಯಾವ ಕಲರ್ ನಿಮ್ಗೆ ಇಷ್ಟ ಆದ್ರೆ ಹೇಳ್ರಿ. ಇದ್ರಾಗ ಇವು 4 ಕಲರ್ ಅದಾವ ರೀ. ನಂಗೆ ಇಲ್ಲಿ ಆಫ್ಲೈನ್ದಾಗ ನನಗೆ ವ್ಯಾಪಾರ ಐತಿ, ಇಲ್ಲಿ ಆಫ್ಲೈನ್ದಾಗ ಒಯ್ತಾರೋ, ನಾ ಆನ್ಲೈನ್ದಾಗೂ ಮಾರ್ತೇನೆ. ಒಂದು ಕಲರ್ ಇಷ್ಟು 4 ಕಲರ್ ಅವೈಲೇಬಲ್ ಅದ ಇದ್ರಾಗ. ಇನ್ನು ಮತ್ತು ದೀಪಾವಳಿ ಇನ್ನೊಂದು ಆಫರ್ ರೇಟ್ ಹೇಳ್ತೇನೆ ರೀ. ಇದು 950 ರೂಪಾಯಿ ರೇಟ್ ಐತ್ರಿ ಆಫರ. 1200 ರೂಪಾಯಿನ ಇಲ್ಲಿ ಆಫ್ಲೈನ್ದಾಗ ಕೊಟ್ಟನು. ಈಗ ಆನ್ಲೈನ್ದಾಗ ನಾನು 950 ರೂಪಾಯಿ Dipawali offer ಅಂತೇಳಿ 950 ರೂಪಾಯಿ ರೇಟ್ ಇವು 4 saree ಐತ್ರಿ. ಇನ್ನು ಅದಕ್ಕಿಂತ ಕಡಿಮೆ ರೇಟ್. saree ಮಸ್ತ್ ಸಾಫ್ಟ್ ಸಿಲ್ಕ್ ಒಳಗದಾವು. ಆಫ್ಲೈನ್ದಾಗ ವ್ಯಾಪಾರ ಇದನ್ನ ಐತಿ, ಮಾರ್ತೇನೆ ಇಲ್ಲಿ ಆಫ್ಲೈನ್ದಾಗನು. ಮನೆಗೆ ಬಂದು ನಂಗೆ ಒಯ್ಯಾರು ಜಾಸ್ತಿ ಇರ್ತಾರೋ. ಅದಕ್ಕೆ ನಿಮ್ಗೆ ಯಾರಿಗಾರು ಬೇಕಂದ್ರೆ ಲಘುಟ ಬಡ ಬಡ ಸ್ಕ್ರೀನ್ಶಾಟ್ ಮಾಡಿ ನನಗೆ ಲಘುಟ್ ಕಳಿಸ್ರೆ, ನಿಮ್ಗೆ ಯಾರು ಫಸ್ಟ್ ಕಳಿಸ್ತಾರಲ್ಲ ನಾ ಲಘುಟ್ ನಿಮಗೆ ಕೊರಿಯರ್ ಮಾಡಿ ನಾ ಕಳಿಸ್ತೇನೆ ರೀ ನಿಮ್ಗೆ. ಜಲ್ದಿ ಜಲ್ದಿ ಕಳಿಸ್ತಾರೆ ನನಗೆ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ.
ನಾ ಅಷ್ಟು ಭಾಳ ತರ್ಸಂಗಿಲ್ಲ ಸಾಡಿಗಳು, ಅಷ್ಟೇ ಒಂದು ಸಟ್ಟಿಗೆ ನಾ ಆರು ನಾಲ್ಕು ಸೆಟ್ ಅಷ್ಟೇ ತಂದಿರ್ತೇನೆ. ನೋಡ್ರಿ, ಸಾಫ್ಟ್ ಸಿಲ್ಕ್ ಐತಿ saree. ಇದು 700 ರೂಪಾಯಿ ಐತಿ. ನೋಡ್ರಿ, ಎಷ್ಟು ಮಸ್ತ್ ಐತಿ ಕಲರ್ ಕಾಂಬಿನೇಷನ್. ಇದು ಅಗದಿ ಮಿದುವನ ಐತ್ರಿ saree, ಏನು ಉಬ್ಬಂಗಿಲ್ಲ ಏನಿಲ್ಲ ರೀ, ಮೈಗೆ ಹತ್ತಿ ಕುಂಡಿರ್ತೈತಿ saree. ಇದ್ರಾಗ ಯಾವ ಕಲರ್ ಅವೈಲೇಬಲ್ ಅದಾವ, ಇದ್ರಾಗ ಯಾವ ಕಲರ್ ಬೇಕು ಚಾಯ್ಸ್ ಮಾಡಿರಿ. ಇದು ನೋಡಿ, ಶರ ಹೆಂಗೈತಿ. ಇದು ಬ್ಲೌಸ್ ಪೀಸ್ ಬರ್ತೈತಿ. ಇದದ ಬ್ಲೌಸ್ ಪೀಸ್ ಐತಿ. ಇದು ಶರಗ್ ಐತಿ, ಹಿಂಗೆ ಶರಗ್ ಬರ್ತೈತಿ. ಇದು ಬ್ಲೌಸ್ ಪೀಸ್ ಐತಿ. ರಾಯಲ್ ಬ್ಲೂ ಕಲರ್ ಐತಿ. ಕಲರ್ ಕಾಂಬಿನೇಷನ್ ಹೆಂಗೈತಿ ನೋಡ್ರಿ, ಅದ ಮಸ್ತ್ ಐತಿ. ಇದು Dipawali offer ರೇಟ 700 ರೂಪಾಯಿ ಐತೆ. ಇದ್ರಾಗ ಕಲರ್ ಅದಾವು, ನಿಮಗೆ ಕಲರ್ ತೋರಿಸ್ತಾನೆ ನಾನು. ಈ ಮೆಹಂದಿ ಕಲರ್ ಐತಿ. ಇದು ನೋಡ್ರಿ, ಇದು ಮಸ್ತ್ ಐತಿ ಕಲರ್. 700 ರೂಪಾಯಿ ಒಂದು saree. ನೋಡಿ, ಮಸ್ತ್ ಐತಿ ಕಲರ್. ಇದು ಸೆರಗ್ ಬರ್ತೈತ್ರಿ ಹಿಂಗೆ. ಇದು ಬ್ಲೌಸ್ ಪೀಸ್ ಐತಿ. ಇದು ಮಸ್ತ್ ಐತಿ. ಪಟ ಪಟ ಸ್ಕ್ರೀನ್ಶಾಟ್ ಹೊಡೆದ ನಮ್ಮ ಫೋನ್ ಮೇಲೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ ಜಲ್ದಿ ಜಲ್ದಿ. ನೋಡ್ರಿ, ಇದು ಒಂದು ಕಲರ್ ಐತಿ, ಪರ್ಪಲ್ ಕಲರ್ ಐತಿ. ಇದು ಮಸ್ತ್ ಐತಿ ನೋಡ್ರಿ. ಇದು ಕಲರ್ ಕಾಂಬಿನೇಷನ್ ಮಸ್ತ್ ಐತಿ. ಯಾರಿಗಾರ ನೀವು ಹಂಗೆ ಆಯರ್ ಮಾಡಾಕದು ಬೇಕಂದ್ರೆ ನಡಿತಾವು, ಮಸ್ತ್ ಅದಾವು, ಉಟ್ಕೊಳಕ್ಕೂ ನಡಿತಾವು. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದ ನೋಡ್ರಿ. saree ಹೆಂಗೆ ಮಡಕಿ ಕುಂತ ಹಂಗೆ ಕುಂಡಿರ್ತಾವ, ಮಸ್ತ್ ಮಿದು ಅದಾವು. ಇದು saree ಸೇಮ ಸಾಫ್ಟ್ ಸಿಲ್ಕ್ ಐತಿ, ಡಿಸೈನ್ ಅಷ್ಟೇ ಬೇರೆ ಐತಿ ಇದ್ರಾಗ. ಇದು ನೋಡ್ರಿ ಹೆಂಗೈತಿ saree, ಸೆರಗು ಮಸ್ತ್ ಐತಿ. ಅದು ಕಾಂಬಿನೇಷನ್. ಇದು 700 ರೂಪಾಯಿದ ಆಫರ್ ರೇಟ್ ಐತಿ. ಬ್ಲೌಸ್ ಪೀಸ್ ಇದು ಬರ್ತೈತಿ ಇದ್ರಾಗ. ಇದು ಬ್ಲೌಸ್ ಪೀಸ್ ಐತಿ ಇದ್ರಾಗ.
ಇದು ಒಂದು ಕಲರ್ ಐತೆ ನೋಡ್ರಿ ಇದ್ರಾಗ. ಆಫರ್ ರೇಟ್. ಇದ್ರಾಗೆಲ್ಲ ಕಲರ್ ಅದಾವು. ನಿಮ್ಗೆ ಯಾವ್ದಾರ ಬೇಕಂದ್ರೆ 700 ರೂಪಾಯಿ ಅದಾವ ಇವೆಲ್ಲ. ಎಲ್ಲ ಸೇಮ್ saree 700 ರೂಪಾಯಿ ಅದಾವೆ. ಯಾವ್ದಾರ ಕಲರ್ ಬೇಕಂದ್ರೆ ನಿಮ್ಗೆ ಸ್ಕ್ರೀನ್ಶಾಟ್ ಮಾಡಿರಿ, ಫೋನ್ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ಇದು ಈ ಕಲರ್, ಈ saree 700 ರೂಪಾಯಿಗೆ ಒಂದು ರೀ. ಈ saree 950 ರೂಪಾಯಿ, 1200 ರೂಪಾಯಿ ರೇಟ್ನಾಗ ಮಾರಿದವು. ಇವು ನಾಲ್ಕು ಪೀಸ್ ಅದಾವು. 1200 ರೂಪಾಯಿ ಮಾರಿದ್ರೆ 950 ರೂಪಾಯಿ. ಇದ್ರಾಗ ಯಾವ್ದಾರ saree ನಿಮ್ಗೆ ಬೇಕನ್ಸ್ರ ಸ್ಕ್ರೀನ್ಶಾಟ್ ಹೊಡ್ರಿ, ಫೋನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಾವು ನಿಮ್ಗೆ ಫ್ರೀ ಶಿಪ್ಪಿಂಗ್ ಕಳಿಸ್ತೇವೆ, ಕೊರಿಯರ್ ಮಾಡ್ತಾನೆ. ಫ್ರೀ ಶಿಪ್ಪಿಂಗ್ ಇರ್ತೈತಿ, all over India free shipping ಇರ್ತೈತಿ. ಯಾರಿಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಮಸ್ಕಾರ.